ಇಲ್ಲ, ಅದು ಬದಲಾಗಿರುವಂತಹ ಉದಾಹರಣೆಗಳು ಕೂಡ ಇದ್ದಾವೆ.
हम सब स्वागत कर रहे हैं।
ಆದರೆ ಸದ್ಯ ಮೋದಿಯವರ ನಾಯಕತ್ವಕ್ಕೆ ಸಿಕ್ಕಿರುವಂತಹ ಗೆಲುವನ್ನ ಗೆಲುವಿನ ಸ್ವರೂಪದಲ್ಲಿನೇ ಏನು ಖುಷಿಯಿಂದ ಸ್ವೀಕರಿಸಿದ್ದಾರೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು.
पूरी देश की दुनिया की लोग देख रहे हैं, देश की जनता देख रहे हैं, दुनिया के लोग देख रहे हैं, दुनिया के लोग देख रहे हैं। तीसरी बार जो भारत के प्रधानमंत्री पद के लिए चुने गए, ऐसे व्यक्ति का कैसे स्वागत होता है और विनम्रता से सभी कार्यकर्ता जनता का अभिवादन का स्वीकार करते हुए आदरणीय प्रधानमंत्री जी मंच की ओर बढ़ रहे हैं।
ಮೋದಿ ಹಾಗೂ ನಡ್ಡಾ ಇಬ್ಬರೂ ಕೂಡ ಈ ಒಂದು ಕಾರ್ಯಕರ್ತರ ನಡುವಿನಿಂದ ಪಕ್ಷದ ಕಚೇರಿಗೆ ಆಗಮಿಸ್ತಾ ಇರುವಂತಹ ದೃಶ್ಯವನ್ನು ನಾವಿಲ್ಲಿ ನೋಡ್ತಾ ಇದ್ವಿ. ಇಬ್ಬರು ಕೂಡ ನಡ್ಕೊಂಡು ಬರ್ತಾ ಇದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೇನೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ JP Nadda.
Modi Modi Modi.
सभी से बोलेंगे ना। शानदार शानदार लग नहीं रहा है कि कोई माहौल में।
तो ये तस्वीरें आप इस वक्त दिल्ली स्थित भाजपा मुख्यालय।
ಹೊರಗಡೆ ಭಾರತೀಯ ಜನತಾ ಪಕ್ಷ ಕಚೇರಿಯ ಹೊರಭಾಗದ ದೃಶ್ಯವನ್ನು ನಾವಿಲ್ಲಿ ನಿಮಗೆ ತೋರಿಸ್ತಾ ಇರುವಂಥದ್ದು. ಪ್ರಧಾನಿ ಮೋದಿಯವರು ಎರಡೂ ಕೈಗಳನ್ನು ಮೇಲೆತ್ತಿ ಜನರ ಕಡೆಗೆ ವಿಜಯೋತ್ಸವದ ಒಂದು ವಿಕ್ಟರಿ ಸಿಂಬಲ್ ಅನ್ನ ತೋರಿಸ್ತಾ ಬರ್ತಾ ಇದ್ದಾರೆ.
सभी कार्यकर्ताओं का प्यार, सभी जनता का प्यार, इसका अभिवादन का स्वीकार करते हुए देश को प्रधानमंत्री पद के लिए तीसरी बार चुने गए हमारे आदरणीय नेता माननीय प्रधानमंत्री मोदी जी का जोरदार स्वागत हम सब मिलकर कर रहे हैं।
ಎರಡೂ ಕಡೆಗಳಲ್ಲಿ ಬಿಜೆಪಿಯ NDAಯ ಗೆಲುವನ್ನು ಈ ಸ್ವರೂಪದಲ್ಲಿ ಅವರು ಸಂಭ್ರಮಿಸ್ತಾ ಇದ್ದಾರೆ. ಆ ಮೂಲಕವಾಗಿ ತಾವು ವಿಜಯವನ್ನು ದಾಖಲಿಸ್ಕೊಂಡಿದ್ದೀವಿ ಅನ್ನುವಂತಹ ಖುಷಿಯೊಂದಿಗೆ ಮೋದಿಯವರು ಈಗ ಭಾರತೀಯ ಜನತಾ ಪಕ್ಷದ ಕಚೇರಿಗೆ ಬರ್ತಾ ಇದ್ದಾರೆ. bjp ದೊಡ್ಡ ನಿರೀಕ್ಷೆಯನ್ನು ಇಟ್ಕೊಂಡಿತ್ತು. 300ಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಈ ಬಾರಿ ಗೆಲುವಿನೊಂದಿಗೆ ಭರ್ಜರಿ ಬಹುಮತದೊಂದಿಗೆ ಹ್ಯಾಟ್ರಿಕ್ ಸಾಧನೆಯನ್ನು ಮಾಡಬೇಕು, ನೆಹರು ಅವರ ನಂತರ ಮತ್ತೊಂದು ಸರ್ಕಾರ, ಮತ್ತೊಂದು ಸಾಧ್ಯ ಆಗಿರುವಂತಹ ಪಕ್ಷ ಆದರೆ ಅದು ಭಾರತೀಯ ಜನತಾ ಪಕ್ಷ ಮಾತ್ರನೇ ಸತತ 3 ಬಾರಿ ಹ್ಯಾಟ್ರಿಕ್ ಗೆಲುವನ್ನು ದಾಖಲಿಸಿಕೊಂಡಿದ್ದು ಅನ್ನುವಂಥದ್ದನ್ನು.
bjp जिंदाबाद, एनडीए जिंदाबाद, एनडीए जिंदाबाद।
ಆದರೆ ಹ್ಯಾಟ್ರಿಕ್ ಗೆಲುವು NDAಗೆ ಸಿಕ್ಕಿದೆ, ಆದರೆ BJPಗೆ ಪೂರ್ಣ ಬಹುಮತ ಈ ಅವಧಿಯಲ್ಲಿ ಸಿಕ್ಕಿಲ್ಲ.
सभी कार्यकर्ता अपने अपने करें, अपने स्थान पर बैठे।
ಆದರೆ NDA ಒಟ್ಟಾರೆಯಾಗಿ ಒಂದು ಮೈತ್ರಿಕೂಟವಾಗಿ ಪೂರ್ಣ ಬಹುಮತವನ್ನು ಪಡ್ಕೊಳ್ಳೋದರ ಕಡೆಯಲ್ಲೂ ಕೂಡ ಯಶಸ್ವಿಯಾಗಿರುವಂಥದ್ದು. 292 ಲೋಕಸಭಾ ಕ್ಷೇತ್ರಗಳಲ್ಲಿ ಇದುವರೆಗೆ ಮುನ್ನಡೆಯನ್ನು ಸಾಧಿಸಿದ್ದಾರೆ.
आदरणीय रक्षा मंत्री माननीय राजनाथ सिंह जी भी भारी वोटों से फिर एक बार सांसद चुने गए हैं, उनका जोरदार तालियों से हम यहाँ से अभिनंदन करेंगे।
ಈಗ ಮೋದಿಯವರು ಆಗಮಿಸ್ತಾ ಇರುವಂತಹ ದೃಶ್ಯವನ್ನು ಕೂಡ ನೋಡ್ತಾ ಇದ್ವಿ. ಪಕ್ಷದ ಕಾರ್ಯಕರ್ತರಲ್ಲಿ ಸಾಮಾನ್ಯವಾಗಿ ಇರುವ ಸಂಭ್ರಮಕ್ಕಿಂತ ಸ್ವಲ್ಪ ಮಟ್ಟಿಗೆ ಅದು ಕಡಿಮೆ ಇದೆ. ಯಾಕಂದರೆ ಸಹಜವಾಗಿಯೇ ಪಕ್ಷ ತನ್ನದೇ ಸ್ವಂತ ಬಲದಲ್ಲಿ ಏನೋ ಅವರ 400 ಪಾರ್ ಅನ್ನುವಂತಹ ದೃಷ್ಟಿಯಲ್ಲಿ ಏನಾದರೂ ಗೆಲುವನ್ನು ಸಾಧಿಸಿರ್ತಿದ್ರೆ ವಿಜಯೋತ್ಸವ ಇಷ್ಟೊತ್ತಿಗಾಗಲೇ ಮೇರೆ ಬೀರುವಂತಹ ಎಲ್ಲ ಅವಕಾಶಗಳು ಇದ್ವು.
आदरणीय गृह मंत्री आदरणीय अमित भाई शाह जी का भी गुजरात से जोरदार वोटों से जनता ने चुनकर भेजा है, हम भी जोरदार तालियों से उनका अभिनंदन करेंगे।
ಆದರೆ ಸಹಜವಾಗಿಯೇ ಇವತ್ತು NDA ಮತ್ತೊಂದು ಬಾರಿ ಅಧಿಕಾರಕ್ಕೆ ಬಂದಿರುವಂತಹ ಖುಷಿಯಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿದ್ದಾರೆ, ನಾಯಕರಿದ್ದಾರೆ, ಪ್ರಧಾನಿ ಮೋದಿ ಅವರಿದ್ದಾರೆ.
नरेंद्र मोदी जिंदाबाद, नरेंद्र मोदी जिंदाबाद, bjp जिंदाबाद, bjp जिंदाबाद, भारत माता की, भारत माता की, फिर एक बार, फिर एक बार, फिर एक बार जय श्री राम, सियावर रामचंद्र की। आदरणीय प्रधानमंत्री जी और आदरणीय अध्यक्ष जी का मंच पर जोरदार तालियों से हम स्वागत कर रहे हैं। के मार्गदर्शन में ये चुनाव हमने सभी देश भर के कार्यकर्ताओं ने लड़ा। ऐसे आदरणीय नड्डा जी को मैं नम्र अनुरोध करता हूं कि वो अपना उद्बोधन या हम सब के सभी अपना अपना स्थान ग्रहण करें। अभी हम कार्यक्रम को शुरू करने जा रहे हैं। अपने राष्ट्रीय अध्यक्ष आदरणीय जगत प्रकाश नड्डा जी, जिनके मार्गदर्शन में ये चुनाव हमने सभी देश भर के कार्यकर्ताओं ने लड़ा, ऐसे आदरणीय नड्डा जी को मैं नम्र अनुरोध करता हूं कि वो अपना उद्बोधन यहाँ हम सब के समक्ष रखें।